ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ದೇವರಿಗೆ ಅಂತ ಹಾಕೋದಕ್ಕೆ ಸುಲಭವಾಗಿ ಗ್ರ್ಯಾಂಡಾಗಿ ಕಾಣಿಸೋವಂಥ ಗೆಜ್ಜೆ ವಸ್ತ್ರನ ಹೇಗೂ ಮನೆಯಲ್ಲೇ ನಾವು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನೆಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಗ್ರ್ಯಾಂಡಾಗಿ ಗೆಜ್ಜೆ ವಸ್ತ್ರನ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಹತ್ತಿ ತೊಗೊಂಡಿದ್ದೀನಿ. ಅಂಗಡಿಗಳಲ್ಲಿ ಏನು ಮೆಡಿಕಲ್ ಶಾಪ್ಗಳಲ್ಲಿ ಬ್ಯಾಂಡೇಜ್ ಹತ್ತಿ ಸಿಗುತ್ತಲ್ಲ, ಅದೇ ಸೇಮ್ ಹತ್ತಿ, ಕುಂದನ್ ಮತ್ತು ಕತ್ರಿ, ಗ್ಲೂ ಮತ್ತು ಈ ಥರ ಒಂದು ಗೋಲ್ಡನ್ ಶೀಟು ಮತ್ತು ಟಿಕ್ಲಿಗಳನ್ನು ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಹೀಗೆ ಹತ್ತಿನ ಹೀಗೆ ತಗೊಂಡು ನೋಡಿ ಹೀಗೆ ಹಿಡ್ಕೋಬೇಕು. ಲೆಫ್ಟ್ ಹ್ಯಾಂಡಲ್ಲಿ ಹೀಗೆ ಹಿಡ್ಕೊಂಡು ನೋಡಿ ಹೀಗೆ ಹೀಗೆ ಮಾಡಿ ಹೀಗೆ ಮಾಡಿ ಹೂಬತ್ತಿಗಳನ್ನು ಮಾಡ್ಕೋಬೇಕು. ನೋಡಿ, ಮತ್ತೆ ಒಂದು ಸ್ವಲ್ಪ ಹತ್ತಿ ತಗೊಂಡು ಹೀಗೆ, ಅಂದರೆ ಇದು ಸ್ವಲ್ಪ ಗ್ರಿಪ್ ಬರಬೇಕಲ್ವ, ಆ ಕಾರಣಕ್ಕಾಗಿ ಹೂ ಹೀಗೆ ಮಾಡಬೇಕು. ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ಹೀಗೆ ಹೆಬ್ಬೆರಳನ್ನು ಹೀಗೆ ಮಧ್ಯಕ್ಕೆ ಇಟ್ಕೊಂಡು ಹೀಗೆ ಮಾಡಿ ನೋಡಿ, ಹೀಗೆ ಟರ್ನ್ ಮಾಡಬೇಕು. ಮತ್ತು ಇಲ್ಲೊಂದು ಸ್ವಲ್ಪ ಹತ್ತಿನ ಹೀಗೆ ಹಾಕಿ ಹೀಗೆ, ಅಂದರೆ ನೋಡಿ ಇಲ್ಲಿ ಎರಡು ಮಾಡಿದ್ನಲ್ಲ, ಎರಡು ಒಂದೇ ಸೈಜಲ್ಲಿ ಬಂದಿದೆ. ಅಂದರೆ ಈ ಹೆಬ್ಬೆರಳನ್ನು ನಾವು ಹೀಗೆ ಮಧ್ಯಕ್ಕೆ ಇಟ್ಕೊಂಡು ಮಾಡೋದ್ರಿಂದ ಎಲ್ಲ ಹೂಬತ್ತಿನೂ ಒಂದೇ ಸೈಜ್ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇದೇ ರೀತಿ ಇಲ್ಲಿ ಒಂದು 100 ಹೂಬತ್ತಿಗಳನ್ನು ಮಾಡಿಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಶೀಟನ್ನ ತಗೊಂಡು ಈ ಶೇಪಲ್ಲಿ ಕಟ್ ಮಾಡಿ ಮತ್ತು ರೌಂಡ್ ಶೇಪಲ್ಲಿ ಸರ್ಕಲ್ ಕಟ್ ಮಾಡಿಬಿಟ್ಟು ನೋಡಿ, ಮೇಲ್ಗಡೆ ಒಂದು ಪೀಸು ಮತ್ತು ಕೆಳಗಡೆ ಒಂದು ಪೀಸು ಹೀಗೆ ಗ್ರಿಪ್ಪಿಗೆ ಅಂತ ಹಾಕಿದ್ದೀನಿ. ನೋಡಿ, ಇದನ್ನು ಹೀಗಿಟ್ಕೋಬೇಕು. ಹೀಗಿಟ್ಕೊಂಡು ನಾನಿಲ್ಲಿ ಫುಲ್ಲು ಗ್ಲೂ ಹಾಕ್ತಾಯಿದ್ದೀನಿ. ಹೀಗೆ ಸ್ವಲ್ಪ ಸ್ವಲ್ಪಕ್ಕೆ ಗ್ಲೂ ಹಾಕ್ಕೊಂಡು ಈ ಹೂ ಬತ್ತಿಗಳನ್ನೇನಿರತ್ತಲ್ಲ ಅದನ್ನು ಹೀಗೆ ಸ್ಟಿಕ್ ಮಾಡಬೇಕು. ಹೀಗೆ ಒಂದರ ಪಕ್ಕ ಒಂದು ಸ್ಟಿಕ್ ಮಾಡ್ತಾ ಬರಬೇಕು ಫ್ರೆಂಡ್ಸ್. ಹೀಗೆ ಆ ಕಡೆ ಒಂದು ಈ ಕಡೆ ಒಂದು ಹೀಗೆ ಸ್ಟಿಕ್ ಮಾಡಬೇಕು. ಹೂಬತ್ತಿಗಳೆಲ್ಲ ಒಂದೇ ಸೈಜ್ ಇದ್ದರೆ ನಿಮಗೆ ಈ ಗೆಜ್ಜೆ ವಸ್ತ್ರ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಇದೇ ರೀತಿ ಫುಲ್ ಇಲ್ಲಿವರೆಗೂ ಮತ್ತು ಈ ಕಡೆ ಎರಡು ಸೈಡೂ ನಾನು ಈ ಥರ ಗೆಜ್ಜೆ ವಸ್ತ್ರನ ಅಂದರೆ ಸಾರಿ ಹೂಬತ್ತಿನ ಸ್ಟಿಕ್ ಮಾಡ್ಕೊಬರ್ತೀನಿ. ಆಮೇಲೆ ನೆಕ್ಸ್ಟ್ ಸ್ಟೆಪ್ನ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎರಡು ಸೈಡು ಆಯಿತು. ಇವಾಗ ಸೆಂಟರಲ್ಲಿ ಮಾಡೋಣ. ಸೆಂಟರಲ್ಲೂ ಸಹಿತ ಹೀಗೆ ಸುತ್ತಲೂ ಬತ್ತಿಗಳನ್ನು ಸ್ಟಿಕ್ ಮಾಡೋಣ.
ಇದೇ ರೀತಿ ಸುತ್ತಲೂ ಸ್ಟಿಕ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯ್ತಲ್ಲ, ಇದನ್ನು ಒಂದು 10 ನಿಮಿಷ ಫುಲ್ಲು ಡ್ರೈ ಆಗೋಕ್ಕೆ ಇಡೋಣ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಇದರಲ್ಲಿ ಒಂದು ಚಿಕ್ಕದಾದ ಸರ್ಕಲ್ ಮಾಡಿ ಇದಕ್ಕೆ ಗ್ಲೂ ಹಾಕ್ತಾಯಿದ್ದೀನಿ. ಸುತ್ತಲೂ ಗ್ಲೂ ಹಾಕಿ ನೋಡಿ ಈ ಥರ ಕುಂದನ್ನು ಸುತ್ತಲೂ ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ಸ್ಟಿಕ್ ಫುಲ್ ಸುತ್ತಲೂ ಇದೇ ಥರ ಸ್ಟಿಕ್ ಮಾಡಬೇಕು. ನೋಡಿ ಹೀಗೆ ಸುತ್ತಲೂ ಆದಮೇಲೆ ಮತ್ತೆ ನಾನಿಲ್ಲಿ ಮಧ್ಯಕ್ಕೆ ಒಂದು ರೌಂಡ್ ಮತ್ತೆ ಗ್ಲೂ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಹಾಫ್ ಪರ್ಲ್ ಏನಿರುತ್ತಲ್ಲ ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ, ಹೀಗೆ ಮಧ್ಯನೂ ಸಹಿತ ನಾನೊಂದು ಹೀಗೆ ಪರ್ಲನ್ನೇ ಹಾಕ್ತಾಯಿದ್ದೀನಿ. ಪರ್ಲ್ ಹಾಕೋದ್ರಿಂದ ಈ ಪೆಂಡೆಂಟ್ ನೋಡಿ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದನ್ನು ಸಹ ಒಂದು 10 ನಿಮಿಷ ಫುಲ್ ಡ್ರೈ ಆಗೋಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯ್ತಲ್ವ, ಈ ಪೆಂಡೆಂಟು ಡ್ರೈ ಆಗಿದೆ. ಇದಕ್ಕೆ ಗ್ಲೂ ಹಾಕಿಬಿಟ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ಸೆಂಟರಲ್ಲಿ ಹೀಗೆ ಸ್ಟಿಕ್ ಮಾಡಬೇಕು.
ನೆಕ್ಸ್ಟು ಈ ಗೋಲ್ಡನ್ ಶೀಟ್ ಏನು ತೋರಿಸಿದ್ನಲ್ಲ, ಅದರಿಂದ ನಾನು ಈ ರೀತಿ ಚಿಕ್ಕ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಕರೆಕ್ಟ್ ಸೈಜ್ನ ನೋಡಿಕೊಂಡು ಅದಕ್ಕೂ ಸಹಿತ ಗಮ್ ಹಾಕಿ ನಾನು ಅಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ಇದೇ ರೀತಿ ಈ ಸೈಡ್ನು ಸ್ಟಿಕ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈ ಸೈಡು ಸ್ಟಿಕ್ ಆಯಿತು. ನೋಡಿ, ಇದ್ರ ಮಧ್ಯ ನಾನು ಹೀಗೆ ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಲೂ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಈ ರೀತಿ ಕುಂದನ್ನು ನಾನಿಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಎರಡು ಕಲರ್ ಕುಂದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದೇ ರೀತಿ ಎರಡು ಸೈಡು ಸ್ಟಿಕ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ಲು ಕುಂದನ್ ಹಚ್ಚಿದ ಮೇಲೆ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಮತ್ತೆ ನಾನು ಈ ಹತ್ತಿ ಪಾರ್ಟ್ ಏನಿರತ್ತಲ್ಲ ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪನೇ ಗಮ್ ಹಾಕಿ ಟಿಕ್ಲಿಗಳನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ಒಂದು ರೆಡ್ಡು ಒಂದು ಗ್ರೀನು ಈ ರೀತಿ ಟಿಕ್ಲಿಗಳನ್ನು ಹಾಕ್ತಾ ಹೋಗ್ತಾ ಇದ್ದೀನಿ. ಫುಲ್ ಎರಡೂ ಸೈಡು ಇದೇ ರೀತಿ ಹಾಕಬೇಕು ಫ್ರೆಂಡ್ಸ್. ಇದೇ ರೀತಿ ಫುಲ್ ಹಾಕಿ ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಸೈಡು ಟಿಕ್ಲಿಗಳನ್ನು ಅಂಟಿಸಾಯಿತು. ಇವಾಗ ಈ ಪೆಂಡೆಂಟ್ ಪಾರ್ಟ್ ಏನಿದೆಯಲ್ಲ ಅದಕ್ಕೆ ನಾನು ಕುಂದನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ಹೀಗೆ ಸುತ್ತಲೂ ಕುಂದನ್ನು ಸ್ಟಿಕ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ತುಂಬ ಸುಂದರವಾದ ಗೆಜ್ಜೆ ವಸ್ತ್ರ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಈಸಿಯಾಗಿ ಇದನ್ನ ನೀವು ಮಾಡ್ಬೋದು. ಒಂದು ಸಲ ನೀವು ಈ ಥರ ಹೂಬತ್ತಿನ ಫುಲ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತು, ಬಹಳ ಬೇಗನೆ ಈ ಗೆಜ್ಜೆ ವಸ್ತ್ರ ರೆಡಿಯಾಗತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ಸಾರಿ ನವರಾತ್ರಿಯ ಶಾರದಾ ಪೂಜೆಗೆ ಈ ರೀತಿ ಗೆಜ್ಜೆ ವಸ್ತ್ರನ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ಗೆಜ್ಜೆ ವಸ್ತ್ರ ಮಾಡಿ ನಿಮ್ಮ ಅನುಭವನ ನನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹ ಈ ರೀತಿಯ ಒಂದು ಗ್ರ್ಯಾಂಡ್ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ನೆಕ್ಸ್ಟ್ ಬೇಕಿದ್ದರೆ ಹೀಗೆ ಒಂದು ದಾರ ಸಹಿತ ಹಾಕ್ಕೋಬೋದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.